ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಹೊಸನಗರ ರಾಶಿ ಅಡಿಕೆ ಬೆಲೆ 59,111 ರೂಪಾಯಿ. ಕೊಪ್ಪ ರಾಶಿ ಅಡಿಕೆ ಬೆಲೆ 58,299 ರೂಪಾಯಿ. ಶೃಂಗೇರಿ ರಾಶಿ ಅಡಿಕೆ ಬೆಲೆ 57,609 ರೂಪಾಯಿ. ಜಯಪುರ ರಾಶಿ ಅಡಿಕೆ ಬೆಲೆ 55,699 ರೂಪಾಯಿ. ಶಿಕಾರಿಪುರ ರಾಶಿ ಅಡಿಕೆ ಬೆಲೆ 57,509 ರೂಪಾಯಿ. ಸೊರಬ ಹಳೆ ರಾಶಿ ಅಡಿಕೆ ಬೆಲೆ 57,509 ರೂಪಾಯಿ. ಸೊರಬ ಹೊಸ ರಾಶಿ ಅಡಿಕೆ ಬೆಲೆ 56,099 ರೂಪಾಯಿ. ತೀರ್ಥಹಳ್ಳಿ ರಾಶಿ ಅಡಿಕೆ ಬೆಲೆ 59,119 ರೂಪಾಯಿ. ಕೊಪ್ಪ ಬೆಟ್ಟೆ ಅಡಿಕೆ ಬೆಲೆ 58,909 ರೂಪಾಯಿ. ಶೃಂಗೇರಿ ಬೆಟ್ಟೆ ಅಡಿಕೆ ಬೆಲೆ 58,909 ರೂಪಾಯಿ. ತೀರ್ಥಹಳ್ಳಿ ಬೆಟ್ಟೆ ಅಡಿಕೆ ಬೆಲೆ 59,429 ರೂಪಾಯಿ. ಹೊಸನಗರ ಗೊರಬಲು ಅಡಿಕೆ ಬೆಲೆ 28,811 ರೂಪಾಯಿ. ಶಿಕಾರಿಪುರ ಗೊರಬಲು ಅಡಿಕೆ ಬೆಲೆ 27,509 ರೂಪಾಯಿ. ಶೃಂಗೇರಿ ಗೊರಬಲು ಅಡಿಕೆ ಬೆಲೆ 28,699 ರೂಪಾಯಿ. ತೀರ್ಥಹಳ್ಳಿ ಗೊರಬಲು ಅಡಿಕೆ ಬೆಲೆ 30,699 ರೂಪಾಯಿ. ಕೊಪ್ಪ ಗೊರಬಲು ಅಡಿಕೆ ಬೆಲೆ 29,609 ರೂಪಾಯಿ. ಕೊಪ್ಪ ಸರಕು ಅಡಿಕೆ ಬೆಲೆ 81,209 ರೂಪಾಯಿ. ಶೃಂಗೇರಿ ಸರಕು ಅಡಿಕೆ ಬೆಲೆ 75,009 ರೂಪಾಯಿ. ತೀರ್ಥಹಳ್ಳಿ ಸರಕು ಅಡಿಕೆ ಬೆಲೆ 95,660 ರೂಪಾಯಿ. ಸೊರಬ ಚಾಲಿ ಅಡಿಕೆ ಬೆಲೆ 34,699 ರೂಪಾಯಿ. ಜಯಪುರ ಸರಕು ಅಡಿಕೆ ಬೆಲೆ 76,590 ರೂಪಾಯಿ. ಜಯಪುರ ಬೆಟ್ಟೆ ಅಡಿಕೆ ಬೆಲೆ 55,299 ರೂಪಾಯಿ. ಜಯಪುರ ಗೊರಬಲು ಅಡಿಕೆ ಬೆಲೆ 28,399 ರೂಪಾಯಿ. ಸೊರಬ ಸಿಪ್ಪೆ ಗೊಟು ಅಡಿಕೆ ಬೆಲೆ 18,399 ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.